ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, ಈ ಸಮಯದಲ್ಲಿ France ಒಂದು ದೊಡ್ಡ ಬಿಕ್ಕಟ್ಟಿನಲ್ಲಿ ಸಿಕ್ಕಾಕಿಕೊಂಡಿದೆ. ಯಾಕಂದ್ರೆ ಇವರು ಎಷ್ಟು ತಿಂದಿದ್ದಾರೆ ಅಂದ್ರೆ ಈಗ ಅದನ್ನ ಅರಗಿಸಿಕೊಳ್ಳುವುದಕ್ಕೆ ಆಗ್ತಾ ಇಲ್ಲ. ನಿಮ್ಗೆ ಅರ್ಥ ಆಗ್ಲಿಲ್ವಾ? ಆಕ್ಚುಲಿ France ನ ಈ Rafael ಯುದ್ಧ ವಿಮಾನಗಳನ್ನ ಎಲ್ಲಿವರೆಗೂ ಭಾರತವು ಇದನ್ನ ಖರೀದಿ ಮಾಡಿದ್ದಿಲ್ಲ, ಅಲ್ಲಿವರೆಗೂ ಜಗತ್ತಿನಲ್ಲಿ ಇದರ ಹೆಸರು ಯಾರು ತೆಗೆದುಕೊಳ್ಳುತ್ತಿದ್ದಿಲ್ಲ, ಯಾರು ಇದನ್ನ ಖರೀದಿನೂ ಮಾಡುತ್ತಿದ್ದಿಲ್ಲ. ಇದು ಸರಿಯಾಗಿಲ್ಲ ಅಂತ ಖರೀದಿ ಮಾಡ್ತಾ ಇಲ್ಲ ಅಂತೇನಿಲ್ಲ. ಅದು ಯಾಕಂದ್ರೆ ಇದು ಯಾವ ರೀತಿಯಾದ ಯುದ್ಧ ವಿಮಾನವಾಗಿದೆ, ಹೇಗೆ ಪರ್ಫಾರ್ಮೆನ್ಸ್ ಕೊಡುತ್ತದೆ ಅನ್ನೋದು ಇದರ ಬಗ್ಗೆ ಬಹಳ ದೇಶಗಳಿಗೆ ಗೊತ್ತೇ ಇದ್ದಿದ್ದಿಲ್ಲ. ಅಂದ್ರೆ ಭರವಸೆಯು ಕಡಿಮೆ ಇತ್ತು. ಯಾಕಂದ್ರೆ ಬಹಳ ಜನರು France ನ ಆಯುಧಗಳನ್ನ ನೋಡಿದೇ ಇಲ್ಲ. ಎಲ್ಲರೂ ಹೆಚ್ಚಾಗಿ ಅಮೆರಿಕಾದ ಆಯುಧದ ಕಡೆ ಹೋಗ್ತಾ ಇದ್ದರು ಅಥವಾ ರಷ್ಯಾದ ಆಯುಧ ಕಡೆ ಹೋಗ್ತಾ ಇದ್ರು. ಆದ್ರೆ ಯಾವಾಗ ಈ Rafael ನ ಮೇಲೆ ಭಾರತವು ಭರವಸೆ ತೋರಿಸಿತ್ತು, ಇದರ ಕ್ವಾಲಿಟಿಯನ್ನ ಗುರುತಿಸಿ ಇದನ್ನ ಖರೀದಿ ಮಾಡಿತ್ತು, ಅದರ ನಂತರ France ಗೆ ಮೋಜೆ ಮೋಜು ಆಗಿದೆ. ಹಾಗೆ ಹೇಳೋದಾದ್ರೆ ಭಾರತವು 36 Rafael ಯುದ್ಧ ವಿಮಾನಗಳನ್ನು ಅಷ್ಟೇ ಖರೀದಿ ಮಾಡಿದೆ. ಆದರೆ ಅದರ ಬದಲಿಗೆ France ನ ಬಹಳಷ್ಟು ವಿಮಾನಗಳನ್ನು ಸಹ ಮಾರಿಸಿದೆ. ಅದು ಹೆಂಗಂದ್ರೆ ಆಕ್ಚುಲಿ ಭಾರತವು ಆರ್ಡರ್ ಕೊಟ್ಟ ನಂತರ ಕೆಲವು ದಿನಗಳಲ್ಲಿ 12ಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಈಜಿಪ್ಟ್ ಅವರು ಇದನ್ನ ಖರೀದಿ ಮಾಡಿದರು. ನಂತರ ಗ್ರೀಸ್ ಅವರು ಖರೀದಿ ಮಾಡಿದರು. ಹಾಗೂ ಈಗಷ್ಟೇ ಇಂಡೋನೇಷ್ಯಾದವರು ಕೂಡ ಈ Rafael ಯುದ್ಧ ವಿಮಾನಗಳನ್ನ ಖರೀದಿ ಮಾಡಿದ್ದಾರೆ. ಹಾಗೂ ಕತರ್ನು ಕೂಡ ತನ್ನ ವಾಯುಸೇನೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ Rafael ಯುದ್ಧ ವಿಮಾನಗಳನ್ನ ಸೇರಿಸಲಿದೆ. ಹಾಗೆ ಇದನ್ನ ತಿಳ್ಕೊಂಡು ನೀವು ಆಶ್ಚರ್ಯ ಪಡಬಹುದು. ಯಾಕಂದ್ರೆ ಈ ಸಮಯದಲ್ಲಿ France ಇದೇ ಬಿಕ್ಕಟ್ಟಿನಲ್ಲಿ ಸಿಲುಕಿಕೊಂಡಿದೆ. ಬಿಕ್ಕಟ್ಟು ಏನಾಗಿದೆ ಅಂದ್ರೆ ಇವರು ಆರ್ಡರ್ ಅನ್ನ ಬಹಳಷ್ಟು ತಗೊಂಡಿದ್ದಾರೆ. ಆದ್ರೆ ಈ ಆರ್ಡರ್ ಅನ್ನ ಫುಲ್ಫಿಲ್ ಮಾಡುವುದಕ್ಕೆ ಅವ್ರ ಹತ್ತಿರ ಅಷ್ಟು ಕ್ಷಮತೆ ಇಲ್ಲ. ಹಾಗೇನೆ ಇದನ್ನ ತಿಳ್ಕೊಂಡು ನೀವು ಆಶ್ಚರ್ಯ ಪಡಬಹುದು. ಈ Rafael ಯುದ್ಧ ವಿಮಾನವನ್ನು ಮಾಡುವಂತ France ನ ಕಂಪನಿ ಡಸಾಲ್ಟ್ನ ಹತ್ತಿರ 270ಕ್ಕಿಂತ ಹೆಚ್ಚು Rafael ನ ಆರ್ಡರ್ಗಳು ಬ್ಯಾಕ್ಲಾಗ್ ಅಲ್ಲಿ ಬಿದ್ದಿವೆ. ಅಂದ್ರೆ ಇವರಿಗೆ 270ಕ್ಕಿಂತ ಹೆಚ್ಚು ಯುದ್ಧ ವಿಮಾನಗಳನ್ನು ಮಾಡಿ Export ಮಾಡುವುದಾಗಿತ್ತು. ಆದರೆ ಅಷ್ಟು ದೊಡ್ಡ ಪ್ರಮಾಣದಲ್ಲಿ Rafael ವಿಮಾನಗಳನ್ನು ಮಾಡುವುದಕ್ಕೆ ಇವರ ಹತ್ತಿರ ಅಷ್ಟು ಕ್ಷಮತೆಯೇ ಇಲ್ಲ. ಯಾಕಂದ್ರೆ ಇವರಿಗೆ Rafael ಅನ್ನ ಜಗತ್ತು ಇಷ್ಟೊಂದು ಒಪ್ಪಿಕೊಳ್ತದೆ, ಇಷ್ಟೊಂದು ಪ್ರಮಾಣದಲ್ಲಿ ಖರೀದಿ ಮಾಡ್ತದೆ ಅನ್ನೋದು ಅಂದುಕೊಂಡಿದ್ದಿಲ್ಲ. ಹಾಗೆ ಈಗ ಸ್ಥಿತಿ ಹೇಗಾಗಿದೆ ಅಂದ್ರೆ ಸ್ವತಃ France ವಾಯುಸೇನೆಗೆ 50ಕ್ಕಿಂತ ಹೆಚ್ಚು Rafael ಯುದ್ಧ ವಿಮಾನಗಳು ಬೇಕಾಗಿವೆ. ಅದು ಅವರಿಗೂ ಕೂಡ ಸಿಗ್ತಾ ಇಲ್ಲ. ಹಾಗೇನೆ ಆಶ್ಚರ್ಯಕರ ವಿಷಯ ಏನಂದ್ರೆ Rafael ಮಾಡುವಂತ France ಕಂಪನಿ ಡಸಾಲ್ಟ್ ಅವರು France ಸರ್ಕಾರಕ್ಕೆ ನೋಡಿ ನಾವು ಹೊಸ ಫ್ಯಾಕ್ಟರಿಯನ್ನ ಮಾಡುವುದಕ್ಕಾಗಿ ಕೆಲಸವನ್ನ ಶುರು ಮಾಡ್ತಾ ಇದ್ದೀವಿ ಅನ್ನೋದನ್ನ ಹೇಳಿದ್ದಾರೆ. ಜೊತೆಗೆ ಅವರು ಈ ಫ್ಯಾಕ್ಟರಿಯನ್ನು ಮಾಡಿದರೂ ಸಹ ನಾವು ಸರಿಯಾದ ಸಮಯಕ್ಕೆ ನಮ್ಮದೇ ಆದ France ವಾಯುಸೇನೆಗೆ Rafael ಯುದ್ಧ ವಿಮಾನಗಳ ಡೆಲಿವರಿ ಕೊಡುವುದಕ್ಕೆ ಆಗುವುದಿಲ್ಲ. ನೀವು ಬೇರೆ ದೇಶಗಳಿಂದ ತಗೊಂಡಿರುವಂಥ ಆರ್ಡರನ್ನು ಸರಿಯಾದ ಸಮಯಕ್ಕೆ ಅದನ್ನು ಡೆಲಿವರಿ ಮಾಡುವುದನ್ನು ಮರೆತೇ ಬಿಡಿ.
ಇಂಥದ್ರಲ್ಲಿ ಆಗ ಭಾರತವು ಇದರಲ್ಲಿ ಸಿಕ್ಕಾಕಿಕೊಳ್ತದೆ. ಯಾಕಂದರೆ ಭಾರತವು ಈಗ Rafael ಯುದ್ಧ ವಿಮಾನಗಳ ಎಂ ವೇರಿಯಂಟ್ ಅಂದರೆ ಮರೀನ್ ವೇರಿಯಂಟ್ ಇದನ್ನು ನಮ್ಮ ವಾಯುಸೇನೆಗಾಗಿ ತಗೊಂಡಿದ್ದೇವೆ. ಅದನ್ನು ಕೂಡ ಡಿಲೇ ಆಗುವ ಸಾಧ್ಯತೆ ಇದೆ. ಹಾಗೂ ಇದನ್ನು ನೋಡುತ್ತಲೇ ಒಂದು ಹೊಸ ಸಂಭಾವನೆಯು ಈಗ ಮುಂದೆ ಬಂದಿದೆ. ಅದು ಏನಂದ್ರೆ, ನಾವು ಈ Rafael ಯುದ್ಧ ವಿಮಾನವನ್ನು ಭಾರತದಲ್ಲಿ ಯಾಕೆ ಮಾಡಬಾರದು ಅನ್ನೋದು. ಯಾಕಂದ್ರೆ ಆಲ್ರೆಡಿ ಭಾರತದ ಕಂಪ್ನಿ ರಿಲಯನ್ಸ್ ಹಾಗೂ France ನ ಕಂಪ್ನಿ ಡಸೌಲ್ಟ್ನ ಮಧ್ಯೆ ರಾಫೆಲ್ನ ಪ್ಲಾಂಟನ್ನು ನಾಗ್ಪುರದಲ್ಲಿ ಹಾಕಲಾಗುವುದು ಅಂತ ಅಗ್ರಿಮೆಂಟ್ ಆಗಿದೆ. ಸೊ ಇವರು ಭಾರತದಲ್ಲಿ ಪ್ಲಾಂಟನ್ನು ಹಾಕ್ತಾ ಇದ್ದಾರೆ ಅಂತಂದ್ರೆ ಆಗ ಭಾರತದಿಂದಲೇ ಎಕ್ಸ್ಪೋರ್ಟನ್ನು ಮಾಡುವುದಕ್ಕೆ ಮ್ಯಾನುಫ್ಯಾಕ್ಚರಿಂಗ್ ಯಾಕೆ ಮಾಡಬಾರ್ದು? ಅಂದರೆ ಇಂಡೋನೇಷ್ಯಾ ದೊಡ್ಡ ಆರ್ಡರ್ನ ಕೊಟ್ಟಿದೆ, ಇದನ್ನು ಹೊರತು UAE ಕೂಡ ಆರ್ಡರ್ ಕೊಡೋರಿದ್ದಾರೆ. ಆಗ ಅವರ ಈ ಯುದ್ಧ ವಿಮಾನಗಳನ್ನು ಭಾರತದಲ್ಲಿ ಯಾಕೆ ಮಾಡಬಾರ್ದು ಹಾಗೂ ಭಾರತದಿಂದಲೇ ಇವರು ಎಕ್ಸ್ಪೋರ್ಟ್ ಮಾಡಬಹುದು ಅಲ್ವಾ? ಅಂದರೆ ಭಾರತವು ಈ ದೊಡ್ಡ ಸಮಸ್ಯೆಗೆ ಪರಿಹಾರವನ್ನು ಕೊಡಲಿದೆ ಹಾಗೂ ಇದರಿಂದ ಭಾರತಕ್ಕೂ ಲಾಭವಿದೆ. ಒಂದಂತೂ ಇದರ ಎಕ್ಸ್ಪೋರ್ಟ್ ಮಾಡೋದ್ರಿಂದ ಓವರ್ ಆಲ್ ಎಕ್ಸ್ಪೋರ್ಟ್ ಹೆಚ್ಚಾಗ್ತದೆ, ನಮ್ಮ ಖಜಾನೆ ಹೆಚ್ಚಾಗ್ತದೆ, ಟ್ಯಾಕ್ಸೇಷನ್ ಕೂಡ ನಮಗೆ ಸಿಗ್ತದೆ. ಅದಕ್ಕಿಂತ ದೊಡ್ಡ ವಿಷಯ ಅಂದರೆ ರಾಫೆಲ್ನ ಆರ್ಡರ್ನ ನಾವು ಏನು ಕೊಟ್ಟಿದ್ದೀವಿ ನಮಗೆ ಅದು ಸರಿಯಾದ ಸಮಯಕ್ಕೆ ಸಿಗುತ್ತದೆ. ಹಾಗೆಯೇ ಭವಿಷ್ಯದಲ್ಲಿ ಬಹಳ ಎಮರ್ಜೆನ್ಸಿಯಲ್ಲಿ ಯುದ್ಧ ವಿಮಾನಗಳ ಅವಶ್ಯಕತೆ ಬಿದ್ದರೆ, ಅಂದರೆ ಅಂದ್ಕೊಳ್ಳಿ ಚೀನಾ ಏನಾದರೂ ತಪ್ಪು ಮಾಡಿದರೆ, ಪಾಕಿಸ್ತಾನ ಏನು ತಪ್ಪು ಮಾಡಿದರೆ, ಆಗ ತಕ್ಷಣ ನಮ್ಮ ವಾಯುಸೇನೆಗೆ ಬಲಪಡಿಸುವುದಕ್ಕಾಗಿ ನಮಗೆ ಯುದ್ಧ ವಿಮಾನಗಳು ಬೇಕಾಗ್ತವೆ. ಸೊ ಆಗ ತಕ್ಷಣ ಇದನ್ನು ಭಾರತದಲ್ಲಿಯೇ ತಯಾರು ಮಾಡಬಹುದು ಮತ್ತು ಆದಷ್ಟು ಬೇಗ ಡೆಲಿವರಿನೂ ಕೂಡ ಮಾಡಬಹುದು. ಹಾಗೇನೆ ಹೇಳುವುದಾದರೆ ಈ ವಿಷಯದ ಬಗ್ಗೆ ಭಾರತಕ್ಕಿಂತ ಹೆಚ್ಚು ಫ್ರಾನ್ಸಲ್ಲಿ ಬಹಳ ಗಂಭೀರವಾಗಿ ಪರಿಗಣಿಸಲಾಗುತ್ತಿದೆ. ಯಾಕಂದ್ರೆ ಫ್ರಾನ್ಸ್ಗೆ ಇದರಿಂದ ಬಹಳ ಲಾಭವಿದೆ. ಹೆಂಗಂದ್ರೆ France ಈ Rafael ಯುದ್ಧ ವಿಮಾನಗಳ ಆರ್ಡರ್ನ ಈಗ ತಗೊಂಡಿದೆ. ಒಂದ್ ವೇಳೆ ಅವರು ಸರಿಯಾದ ಟೈಮ್ಗೆ ಡೆಲಿವರಿ ಮಾಡಲಿಲ್ಲ ಅಂದ್ರೆ ಆಗ ಇವರ ಬೇರೆ ಆಯುಧಗಳ ಆರ್ಡರ್ ಸಿಗುವುದು ನಿಲ್ಲಬಹುದು. ಯಾಕಂದ್ರೆ ಈ ಡಿಫೆನ್ಸ್ ಮಾರ್ಕೆಟಲ್ಲಿ ಹಣದ ಅಷ್ಟು ಮ್ಯಾಟರ್ ಇರುವುದಿಲ್ಲ. ಒಂದ್ ವೇಳೆ ನಿಮ್ಮ ಆಯುಧ ಬಹಳ ಕಾಸ್ಟ್ಲಿಯಸ್ಟ್ ಇದ್ದರೂ ಅದು ಸೇಲ್ ಆಗ್ತದೆ, ನಿಮ್ಮ ಆಯುಧದಲ್ಲಿ ಕ್ವಾಲಿಟಿ ಇಶ್ಯೂ ಇದ್ದರೂ ಕೂಡ ಅದು ಸೇಲ್ ಆಗ್ತದೆ. ಆದರೆ ಒಂದು ವೇಳೆ ನಿಮ್ಮ ಡೆಲಿವರಿಯ ಸಮಯವು ಸರಿಯಾಗಿಲ್ಲ ಅಂದ್ರೆ, ನೀವು ಲೇಟ್ ಡೆಲಿವರಿ ಮಾಡಿದರೆ ಆವಾಗ ನಿಮ್ಮ ಆಯುಧಗಳ ಆರ್ಡರ್ಗಳು ನಿಧಾನವಾಗಿ ಕಡಿಮೆ ಆಗ್ಬಿಡ್ತವೆ. ಇದಕ್ಕೆ ಪ್ರೈಮ್ ಎಕ್ಸಾಂಪಲ್ ಅಂದ್ರೆ ರಷ್ಯಾ. ಇವತ್ತಿನ ದಿನದಲ್ಲಿ ಬಹಳಷ್ಟು ದೇಶಗಳು, ಹೆಚ್ಚಾಗಿ ಪಶ್ಚಿಮ ದೇಶಗಳು ರಷ್ಯಾ ಜೊತೆ ಕ್ಲೋಸ್ ರಿಲೇಶನ್ಶಿಪ್ ಅಲ್ಲಿ ಇದ್ದರೂ ಸಹ ರಷ್ಯಾದ ಆಯುಧಗಳಿಗೆ ಪ್ರಿಫರೆನ್ಸ್ ಕೊಡುವುದಿಲ್ಲ. ಯಾಕಂದ್ರೆ ರಷ್ಯಾ ಜೊತೆ ಸಮಸ್ಯೆ ಏನಾಗಿದೆ ಅಂದ್ರೆ ಇವರು ಸರಿಯಾದ ಟೈಮ್ಗೆ ಕೊಡುವುದಿಲ್ಲ, ಜೊತೆಗೆ ಆಯುಧಗಳ ಡೆಲಿವರಿಯನ್ನು ಬಹಳಷ್ಟು ಡಿಲೇ ಮಾಡ್ತಾರೆ. ಹಾಗೇನೆ ಭಾರತವು ರಷ್ಯಾಗೆ S-400ನ ಆರ್ಡರ್ ಕೊಟ್ಟಾಗ ಆಗಲೂ ಕೂಡ ನಮ್ಮ ಎಲ್ಲಕ್ಕಿಂತ ದೊಡ್ಡ ಚಿಂತೆ ಹಣದಾಗಿದ್ದಿಲ್ಲ, ಟೆಕ್ನಾಲಜಿದು ಆಗಿದ್ದಿಲ್ಲ. ಎಲ್ಲಕ್ಕಿಂತ ದೊಡ್ಡ ಚಿಂತೆ ಏನಿತ್ತು ಅಂತಂದ್ರೆ ಸರಿಯಾದ ಟೈಮ್ಗೆ ಆಯುಧಗಳ ಡೆಲಿವರಿದು. ಅದಕ್ಕಾಗಿ ಏನು ಹೇಳಲಾಗುತ್ತಿದೆ ಅಂದರೆ France ತನ್ನ ರೆಪ್ಯುಟೇಷನ್ ಅನ್ನ ಆಯುಧದ ಮಾರ್ಕೆಟಲ್ಲಿ ನಿರಂತರವಾಗಿಸಬೇಕು ಅಂದ್ರೆ ಆಗ ಒಂದೇ ಹಾದಿ ಇದೆ. ಭಾರತದ ಒಳಗೆ ದೊಡ್ಡ ಪ್ರಮಾಣದಲ್ಲಿ Rafael ಯುದ್ಧ ವಿಮಾನಗಳ ಫ್ಯಾಕ್ಟರಿಯನ್ನು ಹಾಕಿ ಹಾಗೂ ಭಾರತದಲ್ಲಿ ತಯಾರು ಮಾಡಿ ಅದನ್ನು ಎಕ್ಸ್ಪೋರ್ಟ್ ಮಾಡಿ. ಇಲ್ಲಿ ಭಾರತಕ್ಕೂ ಲಾಭವಿದೆ, ನಿಮಗೂ ಕೂಡ ಲಾಭವಿದೆ. ಆದಾಗ್ಯೂ ಇದರ ಬಗ್ಗೆ ಯಾವುದೇ ಅಪ್ಡೇಟ್ ಬಂದರೂ ನಿಮಗೆ ತಕ್ಷಣ ತಿಳಿಸ್ತೇನೆ. ಅದಕ್ಕಾಗಿ ಚಾನೆಲನ್ನು ಸಬ್ಸ್ಕ್ರೈಬ್.